ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ಪ್ರಸ್ತುತ ನಾವು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಕರಡಾಳ್ ಸಂತೆ ಹತ್ರ ಇದ್ದೀವಿ. ಸೊ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರ ಹತ್ರನೂ ಕ್ಷಮೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂತ ಅಂದರೆ, ಒಂದು ಸೋಮವಾರದಿಂದ ಇವತ್ತ ಹತ್ತತ್ರ ಗುರುವಾರ ಎಷ್ಟೋ ಜನ ರೈತರು ಫೋನ್ ಮಾಡಿದ್ದೀರಾ, ಯಾರ ಕರೆಯನ್ನು ನಾನು ಸ್ವೀಕರಿಸಿಲ್ಲ. ಸೊ ಕಾರಣ ನಮ್ಮ ವೈಯಕ್ತಿಕವಾಗಿ ಅಮ್ಮನವರ ಪೂಜೆ ಇರೋದ್ರಿಂದ, ನಮ್ಮ ಸರ್ತಿರೋದ್ರಿಂದ ಪೂಜೆಯಲ್ಲಿದ್ದರೆ ನಾನು ಯಾವ ಕಾಲ್ಗಳನ್ನೂ ರಿಸೀವ್ ಮಾಡಲ್ಲ. ಸೊ ಎಲ್ಲರಿಗೂ ಕಾಲ್ ಬ್ಯಾಕ್ ಮಾಡ್ತೀನಿ. ಒಂದು ವೇಳೆ ಮಾಡಿಲ್ಲ ಅಂದರೆ ದಯವಿಟ್ಟು ಎಲ್ಲರೂ ಭಾನುವಾರದ ನಂತರ ಫೋನ್ ಮಾಡಿ. ಭಾನುವಾರದವರೆಗೂ ದಯವಿಟ್ಟು ಫೋನ್ ಮಾಡೋಕ್ಕೆ ಹೋಗಬೇಡಿ. ಸೊ ಭಾನುವಾರದ ನಂತರ ಫೋನ್ ಮಾಡಿ. ಸೊ ಇವ್ರದ್ದು ಎರಡನೇ ವಿಸಿಟು ಈ ಫ್ಲ್ಯಾಟಿಗೆ. ಸೊ ಹುಟ್ಟಾಣಿಕೆ ಕಾಣಿಸ್ಬೋದು, ತುಂಬ ಚೆನ್ನಾಗಿ ಆರೋಗ್ಯಯುತವಾಗಿ ಬರ್ತಾ ಇದೆ. ಪಾಪ ಫಸ್ಟ್ ಟೈಮ್ ಮಾಡಿರೋದು. ಸೊ ಶುಂಠಿ ಬಗ್ಗೆ ಏನೇನು ಐಡಿಯಾ ಗೊತ್ತಿಲ್ಲ ಇವರಿಗೆ. ಸೊ ಕೆಂಪಿರುವೆ ತುಂಬ ಚೆನ್ನಾಗವೆ. ಸೊ ಅಲ್ಲಲ್ಲಿ ಹುಳ ಆಡ್ತಾ ಐತೆ. ಸೊ ಹುಟ್ಟಾಣಿಕೆ ಈ ಬಿಸಿಲಲ್ಲಿ ಇಷ್ಟು ಹಸ್ರಾಗಿ ಹುಟ್ಟಾಣಿಕೆ ಬಂದೈತೆ ಅಂತಂದರೆ, so water management last time problem ಮಾಡ್ಕೊಂಡಿದ್ರು, ನೋಡ್ಕೊಡಿ ಅಂತ ಹೇಳಿದ್ದೆ, ನೋಡ್ಕೊಟ್ಟಿರಂಗಿದ್ದಾರೆ. ಸೊ ಹುಟ್ಟಾಣಿಕೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಶುಂಠಿ ಬಗ್ಗೆ ಪಾಪ ಏನೂ ಐಡಿಯಾ ಇಲ್ಲ.
ಕೆಂಪಿರ್ಬೆ ಇದಾವಲ್ವಾ?
ಹಾಂ ಹಾಂ ಕೆಂಪಿರುವಿದೆ.
ಅದೇ ಜಾಸ್ತಿ.
ಏನು ಮಾಡೋಂಗಿಲ್ಲ, ಮನುಷ್ಯ ಹೆಂಗೆ ಬದಲಾಗ್ತಾನೋ ಪ್ರಕೃತಿನೂ ಹಾಗೆ ಬದಲಾಗುತ್ತೆ. ಮೊದಲೆಲ್ಲ ಕಪ್ಪಿರುವೆ ಕಾಣಿಸ್ತಿದ್ದು, ಈ ಕೆಂಪಿರುವೆ ಕಾಣಿಸ್ತಾ ಇದ್ದಾವೆ ಅಷ್ಟೆ. ಸೊ ಲಾಸ್ಟ್ ವಿಸಿಟಲ್ಲಿ ಹೇಳಿದ್ದೆ ನೀರು ಕರೆಕ್ಟಾಗಿ ಒಂಚೂರು ನೋಡ್ಕೊಡಿ ಅಂತ. ಕಂಟ್ರೋಲ್ ಮಾಡ್ಕೊಂಡಿದ್ದೀರಲ್ವ ನೀರಾ? ಹೆಂಗೆ ಬೇಕಂಗೆ ಕೊಡ್ತಿಲ್ಲ. ಇಲ್ಲ ಅಂದಿದ್ರೆ
ಬಿಟ್ರೆ ಬೆಳಗ್ಗೆ ಬಿಡಲ್ಲ, ಬೆಳಗ್ಗೆ ಬಿಟ್ರೆ ಸಾಯಂಕಾಲ.
ಹಾಂ, ಇಲ್ಲ ಅಂದಿದ್ರೆ ಇದೆಲ್ಲ ಹಿಂಗೆ ಹಸ್ರಿಗಿರ್ತಿರ್ಲಿಲ್ಲ ಶುಂಠಿ. ವಸತಿ ಎಲ್ಲ ಬೆಳಗಾಯಿತ್ತಲ್ಲ ಬಂದಾಗ, ಹಂಗೆ ಹುಡ್ತಿರ್ಲಿಲ್ಲ. ಈಗ ಒಂಚೂರು ಕರೆಕ್ಟಾಗಿ ಮಾಡ್ಕೊಂಡಿರಂಗಿದ್ದೀರ. ಆತ್ಮೀಯ ರೈತ ಬಂದವ್ರೆ,
ಜೆಟ್ ಬಿಟ್ಬೇಡ, ಜೆಟ್ ಬಿಟ್ಬೇಡ. ತಾತನ್ ಕರ್ಕೊ, ತಾತನ ಅಪ್ಪನ
ಸೊ ಇವತ್ತ
ಕರ್ಕೊ ಹೇಳ್ತೀನಿ.
ಸೊ ಯಾರ್ಯಾರು ಫೋನ್ ಪಿಕ್ ಮಾಡೋಕ್ಕಾಗಿಲ್ಲ ಎಲ್ಲ ಕಾಲ್ ಬ್ಯಾಕ್ ಮಾಡ್ತೀನಿ. ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಎಲ್ಲರೂ ಮತ್ತೆ ಭಾನುವಾರ ಕಳೆದ ಮೇಲೆ ಫೋನ್ ಮಾಡಿ. ಎಲ್ಲರದಕ್ಕೂ ವಿಸಿಟ್ ಬರ್ತೀನಿ. ಸೊ ವಿಸಿಟಿಂಗ್ ಚಾರ್ಜಸ್ ಏನಿರುತ್ತೋ ಆ ಚಾರ್ಜಸ್ ಪೇ ಮಾಡಿ ಅಷ್ಟೇ.
ಸೊ ಇವತ್ತು ಇವ್ರದ್ದು ಸ್ಪ್ರೇಯಿಂಗು, ಡ್ರೆಂಚಿಂಗು, ಸೊ ಒಂದು ಗೊಬ್ಬರ ಕೊಡೋಕ್ಕೆ ಏನೇನು ಹೇಳಿದ್ದೆ, ಸೊ ಅದನ್ನೆಲ್ಲ ಕೊಡಲಿಕ್ಕೆ ಪ್ಲ್ಯಾನ್ ಮಾಡ್ಕೊತಿದ್ದಾರೆ ನೋಡಿ. ಹುಳ ಕಡ್ದೈತೆ. ಸೊ ಫಸ್ಟ್ ಯಾವತ್ತು ಪೆಸ್ಟ್ ರಿಪಿಲೆಂಟ್ಗಳನ್ನ ಯೂಸ್ ಮಾಡಿ. ಈ ಬಿಸಿಲಿಗೆ ಕೆಮಿಕಲ್ ಮೆಥಡಿಗೆ ಹೋಗೋದು ಬೇಡ ಅನಿಸುತ್ತೆ. ಸೊ ಕೆಮಿಕಲ್ಗಿಂತಲೂ ಬಯೋ ಕಂಟ್ರೋಲ್ ಏಜೆಂಟ್ಸ್ಗಳಂತ ಕರಿತೀವಿ. ಸೊ ಬಯೋ ಕಂಟ್ರೋಲ್ ಏಜೆಂಟ್ಸ್ಗಳನ್ನ ಯೂಸ್ ಮಾಡಿ, ಕೀಟನಾಶಕಗಳನ್ನು ಮತ್ತು ಶಿಲೀಂಧ್ರನಾಶಕಗಳನ್ನು ಬಳಸಿ, ಕೆಮಿಕಲ್ ಬೇಡ ಈ ಬಿಸಿಲಿಗೆ. ಮೊದಲೇ ಎಲ್ಲ ಕಡೆ ಶುಂಠಿ ಬರ್ನ್ ಆಗ್ತೈತೆ. ಸೊ ನೋಡಿಕೊಂಡು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿ.
ಅವು ಬರಲ್ಲ, ಅವ್ರ ಮೊಟ್ಟೆ ಹಾಕ್ತವ್ರೆ. ನಿಮ್ಮ ಅಪ್ಪನೂ ಬರಲ್ಲ, ಮಂಜುನೂ ಬರಲ್ಲ. ಅವನೇನಂದ ಕೇಳು, ಎರಡಕ್ಕೆ ಒಬ್ರು ಕೊಡ್ತಾವ್ರೆ, ಒಬ್ರು ಟಿವಿ ನೋಡ್ತಾವ್ರ, ಅವ್ರ ಯಾಕೆ ಬರ್ತಾರ ಅಜ್ಜಿಯಿಂದ.
ಜಸ್ಟ್ ವಾಟರ್ ಮ್ಯಾನೇಜ್ಮೆಂಟ್ ಕರೆಕ್ಟ್ ಮಾಡ್ಕೊಂಡಿರೋ ಹೊತ್ತಿಗೆ ಶುಂಠಿಯಲ್ಲಾಗಿರೋಂಥ ಬದಲಾವಣೆ. ಅಲ್ಲೇದೇನಾಗೈತೆ ಅಲ್ಲೇ ಅಲ್ಲಿಗೆ ಹೋಗೋಣ.
ಸ್ವಾಮಿ, ನೀರಿನ ಕೇಳು.
ನಿಮ್ಮನ್ನು ಇವತ್ತು ಮೀಟ್ ಮಾಡ್ತಾ ಇದ್ದೀನಿ ನಾನು ಅಲ್ಲ, ಅವತ್ತಿದ್ದಿದ್ದು ನಿಮ್ಮ ಅಣ್ಣ ಅವರಾ?
ಇವ್ರು ಕಿರಿಯವರು.
ಹಾಂ ಹಾಂ, ನೀವು ಫೋನ್ ಮಾಡಿದ್ದು ನನಗೆ ನೀವೇ ಅಲ್ಲ?
ಏನ್ ಮಾತ್ರ ಬರಲ್ಲ ಕಣ ಅವ್ರು ಆಚೆ ಕೊಟ್ರು.
ಕೆಂಪಿರುವೆ ಚೆನ್ನಾಗಿ ಸಾಕೊಂಡಿದ್ದೀರ. ಹೋಗ್ಲಿಕ್ಕೆ ಎಲ್ಲ ಕಪ್ಪಿರುವೆ ಕೆಂಪಿರುವೆ ಆಗಿ ಬದಲಾಯಿದಾವೆ. ಕಾರಣ ಮನುಷ್ಯರಿಲ್ಲದಂಥ ಕೃಷಿಯಲ್ಲಿನ ಬದಲಾವಣೆಗಳು. ಎಲ್ಲ ಅದಕ್ಕೂ ನಾವೇ ಕಾರಣ. ಒಟ್ಟಾಗಿ ನಾನು ಬಂದೋದ್ಮೇಲೆ ಇದಕ್ಕೆ ನೀರು ಕೊಡೋದು ಒಂಚೂರು ಚೇಂಜ್ ಮಾಡ್ಕೊಂಡಿದ್ದೀರಲ್ಲ, ಎಷ್ಟು ಟೈಮಿಂಗ್ಸ್ ಹೇಳಿದ್ನ ಅಷ್ಟೇ ಕೊಡ್ತಿದ್ದೀರಾ?
ಬೆಳಗ್ಗೆ ಸಾಯಂಕಾಲ ಬಿಡ್ತಾ ಇದ್ದು, ಈಗ ಸಾಯಂಕಾಲ ಬಿಟ್ರೆ ಬೆಳಗ್ಗೆ ಬಿಡಲ್ಲ, ಬೆಳಗ್ಗೆ ಬಿಟ್ರೆ ಸಾಯಂಕಾಲ ಬಿಡಲ್ಲ.
ಹಾಂ, ಆರ್ಸಿ ಕೊಡ್ತಿದ್ದೀರಾ. ಇಲ್ಲಾಂದ್ರೆ ಶುಂಠಿ ಇಷ್ಟು ಹಸ್ರಿಗೆ ಇರ್ತಿರ್ಲಿಲ್ಲ.
ಹಂಗೂ ಎಲ್ಲೋ ಕೆಲವೊಂದು
ಅದು ಬಿಡಿ, 100ರಲ್ಲಿ 10ರಲ್ಲಿ 1 ಇಲ್ಲ 100ರಲ್ಲಿ 1 5 ಹಿಂಗಿದ್ರೆ ಏನೋ ಮಾಡ್ಕೊಳೋಣ. ಕೆಲವೊಂದು ಫ್ಲ್ಯಾಟ್ಗಳು ಈ ಬಿಸಿಲಿಗೆ ಪೂರ್ತಿಯಾಗಿ ಬೆಳ್ಳೋಗೇನೆ,
ಚೆನ್ನಾಗಿದ್ಯಾ?
ತೊಂದರೆ ಇಲ್ಲ. ಅಂದರೆ ಶುಂಠಿ ದಪ್ಪ ಇರಲಿಲ್ಲ ಅನ್ಸುತ್ತಲ್ಲ ನಿಮ್ಮದು ನಾಟಿ ಮಾಡಬೇಕಾದ್ರೆ ತಳಿಯಲ್ಲಿ.
ನಮಗೆ ಗೊತ್ತಿರ್ಲಿಲ್ವಲ್ಲ ಮೊದಲು.
ನೋಡಿ, ಒಂದೇನು ಗೊತ್ತಾ, ತಾಯಿ ಆಯ್ಕೆಯಲ್ಲಿ ಆನೆ ಹೊಟ್ಟೆಯಲ್ಲಿ ಆನೆ ಹುಟ್ಟೋದು. ಇದು ನಮ್ಮ ರೈತರ ಮಾತು, ನನ್ನ ಮಾತಲ್ಲ. ಆನೆ ಹೊಟ್ಟೆಯಲ್ಲಿ ಆನೆ ಹುಟ್ಟುತ್ತೆ, ಆಡಿನ ಹೊಟ್ಟೆಯಲ್ಲಿ ಇದು ಆಡು ಆಡಿನ ಥರ ಹುಡ್ತಾಯಿತ್ತು ಅಷ್ಟೇ.
ಆಡೆ ಹುಟ್ಟದು.
ನಮ್ಗೆ ಕೆಲವು ಶುಂಠಿ ಮುರ್ದು ಗೊತ್ತಿರ್ಲಿಲ್ವಲ್ಲ, ಹಂಗಾಗಿ ನಾವೇನ್ ಮಾಡ್ದೋ ಅವ್ರು ಹೇಳ್ದಂಗೆ ನಾವು ಮುರಿದ್ವಿ.
ಹ್ಞೂ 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 ಇರಲಿ ತಾಳಿ, ಒಟ್ಟಾಗ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿ ಅಷ್ಟೇ. ಇದೇ ಬಿಸಿಲು ಇನ್ನೊಂದು ತಿಂಗಳು ಹೊಡಿತಂದ್ರೆ ಅರ್ಧಕ್ಕರ್ಧ ಶುಂಠಿ ಬರುಷ್ಟು ಹುಟ್ಟೋದೇ ಇಲ್ಲ ಕೆಲವು ಕಡೆ. ಇಷ್ಟೊತ್ತಿಗೆ ಎರಡದ ಮಳೆ ಬೀಳಬೇಕಿತ್ತು ನಮ್ಮ ಏರಿಯಾದಲ್ಲಿ, ನಾವು ವರ್ಕ್ ಮಾಡೋ ಏರಿಯಾದಲ್ಲಿ
ಇಲ್ಲೂ ಒಂದೆರಡು ಮಳೆ.
ಮಳೆ ಬೀಳಬೇಕಿತ್ತು.
ನೋಡಿ ಈ ಥರ ಮೇಲೆ
ಇಳುವರಿ ಈ ವರ್ಷ ಡಿಪೆಂಡು, ನಾವೇನೇ ಮಾಡಿದ್ರು ಮಳೆ ಬರಬೇಕು.
ಎಲೆ ಈ ಥರ ಆಗಿದೆಯಲ್ಲ, ಅದಕ್ಕೆ ಕೇಳಿದ್ವಿ.
ಯಾವುದು
ನೋಡಿ ಇಲ್ಲಿ ಕೆಂಪುಗೆ ಅರಿಶಿನ ಕಲರ್ ಹಳದಿ ಕಲರ್ ಬಂದಿದೆಯಲ್ಲ, ಅದಕ್ಕೆ ನಾವು ಕೇಳಿದ್ವಿ.
ಇದು ನೋಡಮ್ಮ, ಇದು ತುದಿ. ಅವತ್ತೇಳು ಆಯ್ತಲ್ಲ ನಿಮಗೆ, ಇದು ಕಳೆನಾಶಕ ಬಿದ್ದಿರೋದು.
ಹಾಂ
ಹುಟ್ಟಬೇಕಾದ್ರೆ ಕಳೆನಾಶಕ ಬಿದ್ದಿರುತ್ತಲ್ಲ, ಇದು ತುದಿ.
ಹ್ಞೂ ಹ್ಞೂ ನೋಡಿ ಇದು ಅರಿಶಿನ ಕಲರ್ ಬಂದಿದೆಯಲ್ಲ ಅದು.
ಯಾವ್ದು ಕೆಂಪಾಗಿರೋದು? ಇದು ಸ್ವಲ್ಪ ಗರಿ ರೋಗ ಐತೆ, ಇದು ಬಿಡಿ.
ಹ್ಞೂ
ಇದೆಲ್ಲ ತುದಿ ಕಳೆನಾಶಕ ಬಿದ್ದಿರೋದು ಇದು.
ಹ್ಞೂ ಆ ಗರಿ ರೋಗಕ್ಕೆ ಏನು ಮಾಡಬೇಕು ಅಂತ
ಎಲ್ಲ ಸ್ಪ್ರೇಗಳು ಪ್ಲ್ಯಾನ್ ಮಾಡ್ಕೊಂಡು ಹೇಳ್ತೀನಿ.
ನಡಿ ನಡಿ ಮುಂದೆ.
ಇನ್ನು ಭಾನುವಾರದವರೆಗೂ 15 ದಿನ ಪೂಜೆ ನಮ್ಮದು. ಪೂಜೆಯಲ್ಲಿದ್ದಾಗ ನಾನು ಯಾವುದೂ ತಲೆ ಕೆಡಿಸ್ಕೊಳಲ್ಲ, ತಾಯಿ ಸೇವೆ ನೆಮ್ಮದಿಯಾಗಿ ಮಾಡಬೇಕು.
ಹ್ಞೂ
ಈಗಲೂ ಅಷ್ಟೇ, ನಮ್ಮ ತಂದೆ ಬಿಟ್ಟು ಬಂದಿದ್ದೀವಿ ಪೂಜೆಗೆ
ಹ್ಞೂ
ದೇವಸ್ಥಾನದಲ್ಲಿ. ನಮ್ಮದು ಬೆಳಿಗ್ಗೆ ಪೂಜೆ ಮಾಡಿದ್ರೆ ಸಂಜೆ ತನಕ ದೇವಸ್ಥಾನನೇ,
ಹ್ಞೂ ಹ್ಞೂ ಬಿಟ್ಟಾ?
ಬಿದ್ರಗುಡಿ ದೇವಸ್ಥಾನ.
ಹ್ಞೂ ಗೊತ್ತು, ಬೀರಮ್ಮನ ದೇವಸ್ಥಾನ, ಬೀರಜ್ಜಿ ಚಿಕ್ಕಜ್ಜಿ.
15 ದಿನ ಸರ್ತಿ ಬರುತ್ತೆ, ವರ್ಷದಲ್ಲಿ 3 ಸತಿ ಬರುತ್ತೆ ಅಷ್ಟೇ.
ಅಲ್ಲ ಬಿಡಪ್ಪ,
ಈಗ ಹೋಗ್ಬೇಕು ಭಾನುವಾರ
ಹಾಗಾಗಿ ಯಾರೋ ಫೋನ್ ಎತ್ತಿಲ್ಲ. ಸಖತ್ತು ಹೆಚ್ಚು ಕಮ್ಮಿ ಒಂದು 200-220 ಫೋನ್ ಬಂದವೆ, ಯಾವ ಫೋನು ಅಟೆಂಡ್ ಮಾಡಿಲ್ಲ. ನಿಮ್ಮವು ಒಂದು 3 ಜನದ ಫೋನ್ ಎತ್ತಿರೋದು ಬಿಟ್ಟರೆ ಇನ್ಯಾರವನು ಫೋನ್ ಅಟೆಂಡ್ ಮಾಡಿಲ್ಲ. ಎಲ್ಲರಿಗೂ ಭಾನುವಾರ ಕಳೆದುಬಿಟ್ಟು ಮಾಡಬೇಕು. ಬೆಳಗಿಂದ ಸಂಜೆವರೆಗೆ ಸಾಕಾಗಿರುತ್ತೆ.
ಪೂಜೆ ಮಾಡೋದ್ರಲ್ಲೇ ಸಾಕಾಗ್ಬಿಡುತ್ತೆ.
ಓ ಬತ್ತಲೇ ಇರ್ತಾರಲ್ಲ, ನಮ್ಮ ದೇವಸ್ಥಾನ ಗೊತ್ತಲ್ಲ, ಜನ ಕಮ್ಮಿ ಅಲ್ಲ ನಮ್ಮ ದೇವಸ್ಥಾನದಲ್ಲಿ.
ಜನ ಕಡಿಮೆ ಅಲ್ಲ,
ಬೆಳಿಗ್ಗೆ ಎತ್ತಾಗೋದ್ರೆ
ಜನ
ಅದ್ರಲ್ಲಿ ಮೊನ್ನೆ ಹಬ್ಬ, ನೆಲ ಸಿಕ್ಕಿದ್ರೆ ಸಾಕು ಅನ್ನಂಗಾಗಿತ್ತು.
ಶುಂಠಿ ಚೆನ್ನಾಗಿ ಕಡ್ದೈತೆ.
ಕಡಿತಾ ಐತೆ, ಇನ್ನೂ ಬರುತ್ತೆ. ಈಗ ಒಂದು 30% ಬಂದಿದೆ ನಿಮ್ಮದು.
ಇದೆಷ್ಟು ಡ್ರೈ ಆಗೋ ಹೊತ್ತಲ್ಲಿ ಏನಾಗಲ್ಲ, ಇಲ್ಲ ನೀರು ಏನಾರು ಒಂಚೂರು ಜಾಸ್ತಿ
ಏನೂ ಆಗಲ್ಲ, ಏನೂ ಆಗಲ್ಲ. ಲೈಟಾಗಿ ಕೊಡಿ ಒಂಚೂರು ಅಷ್ಟೇ. ಈ ಕೆರೆರಿ ಈಗ ನಿಮಗೆ ಡ್ರೈ ಅಂತ ಕಾಣಿಸ್ತಾ ಐತಲ್ವಾ, ಕೆರೆದು ನೋಡಿ, ಕಡ್ಡಿ ತೊಗೊಂಡು ಅಲ್ಲಾಡಿಸಿ. ಶೀತ ಇಲ್ವಾ? ಈ ಶೀತ, ಈ ಒಳಗಡೆ ಶೀತ ಐತಲ್ಲ, ಈ ಶೀತ ಇದ್ರೆ ಸಾಕು.
ಇಷ್ಟೆ.
ಹಾಂ, ತೀರಾ ಒದ್ದೆ ಆದರೆ ಶುಂಠಿ
ಮುಚ್ಚಿಸ್ಕೊಳ್ ಮಕ್ಕಳ
ಇದು
ಸ್ವಾಮಿ ಕರ್ಕ ಮುಚ್ಚಿಸ್ ಎತ್ತಾಕೊಂಡವನು.
ಶುಂಠಿ ನೋಡಿ, ಮೊದಲ 3 ತಿಂಗಳು ಮಗು ಹೆಂಗೆ ನೋಡ್ಕೊತೀರ ಹಂಗೆ ಅದು ನಿಮಗೆ ಫ್ಯೂಚರಲ್ಲಿ ಇನ್ನು 2 ತಿಂಗಳಲ್ಲಿ ನಿಮಗೆ ತೋರಿಸುತ್ತೆ.
ಇದು ಕೊಡ ನನ್ನ ಕೈಗೆ. ನಾನು
ಇದೇ ಫಸ್ಟ್ ಅಲ್ವಾ ಮಾಡಿರೋದು?
ನಾನು ನೀವು ತುಂಬ ಹೆದ್ರಿಕೊಂಡಿದ್ದೀರಾ, ಗಾಬರಿ ಆಗಿದ್ದೀರಾ, ಹಂಗೆ ಅಷ್ಟೊಂದು ಗಾಬರಿ ಆಗಬೇಡಿ, ಹೆದ್ರಿಕೋಬೇಡಿ. ಯಾಕೆಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಆಗಿರ್ತಿರ್ತಾರ, ಡಗ ಡಗ ಅಂತ ಹೊಡ್ಕೊಂತಿರುತ್ತೆ.
ಡಗ ಡಗ ಬಡ್ಕ ಅಂತ ಅನ್ನತ್ತೆ ಅನ್ನೋದಕ್ಕೂ ನಾವು ಮೊದ್ಲ ಫಸ್ಟ್ ಸರಿ ಹಾಕಿರೋದಲ್ವಾ?
ಹ್ಞೂ.
ನಾವು ಮಧ್ಯ ಮಧ್ಯದಲ್ಲಿ ನಾವು ಹಾಕಿ ಬೆಳೆದಿದ್ರೆ ನಮ್ಗೆ ಅನುಭವ ಸ್ವಲ್ಪ ಇರೋದು. ಭಯ ಅನಿಸ್ತಿರ್ಲಿಲ್ಲ.
ಈ ವರ್ಷ ಅನುಭವ ಆಗುತ್ತೆ, ಏನು ತಲೆ ಕೆಡಿಸ್ಕೋಬೇಡ್ರಿ.
ಓ.
ಒಂದೊಂದ್ರಲ್ಲಿ 5 6 5 6 ಬುಡ ಹೊಡಿತಾ ಕೆಲವೊಂದ್ಸರಿ.
ಹ್ಞೂ, ಅದೇ ಸಣ್ಣ ಸಣ್ಣದು ಹಾಕಿದ್ದೀರಾ, 4-5 ಮರೀನ.
ಹ್ಞೂ ಹ್ಞೂ ನೋಡ್ರಿ,
ಅದು ಕಣ್ಣು, ಅದೇ ಹೇಳ್ತಾ ಇಲ್ವಾ, ಕಣ್ಣು ಮುರಿಯೋದು ನಿಮಗೆ ಅನುಭವ ಇಲ್ಲ.
ಇದು ಹುಳ ತಿಂದಿರೋದು ಅನ್ಸುತ್ತಲ್ಲ.
ಹ್ಞೂ
ನಮಗೆ ಮುರಿಯೋದು ಅನುಭವ ಇಲ್ಲ.
ಹ್ಞೂ ಹ್ಞೂ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ ಶುಂಠಿ ಮುರಿಯೋದು.
ನೋಡಿದ್ದೆ ನಾನು. ಅದ್ರೊಳಗಾಗ್ಲೇ ನಾನು ಫಸ್ಟೇ ನಾನು ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟಿದ್ದೆ ನಿಮ್ದು.
ಹ್ಞೂ
ನಾನು ಸ್ಟಾರ್ಟಿಂಗ್ ಪ್ರೊಸೆಸ್ಸೇ ಸ್ಟಾರ್ಟ್ ಮಾಡ್ಬಿಡ್ತಿದ್ದೆ.
ಹ್ಞೂ
ನನಗೆ ನೋಡ್ಲಿ ಗೊತ್ತಾಗ್ಲಿಲ್ಲ.
ಇದು ಕಳೆನಾಶಕ ಹೊಡೆದಿಲ್ವ ಇಷ್ಟಕ್ಕೆ? ಕೈಯಲ್ಲಿ ಹಚ್ಚಿ.
ಹೊಡೆದವನು ಏನು ಇದಾಗಿಲ್ಲ, ಭಯ ಪಟ್ಕೊಂಡು ಭಯ ಪಟ್ಕೊಂಡು ಹೊಡೆದ್ಬಿಟ್ಟವನು.
ಹ್ಞೂ,
ಕೈಯಲ್ಲಿ ತೆಗಿಸ್ಬಿಟ್ಟು.
ಕೈಯಲ್ಲಿ ತೆಗ್ಸಿ, ಯಾಕೆಂದ್ರೆ ನೀವು ಕೊಟ್ಟಿರೋದೆಲ್ಲ ಅದೇ ತಿನ್ನುತ್ತೆ ಗೊಬ್ಬರನ.
ಹಾಂ ಹಾಂ ಹ್ಞೂ ಬೀಜ ಮಾತ್ರ ಒಳ್ಳೆ ಬೀಜ ಸೆಲೆಕ್ಟ್ ಮಾಡ್ಕೊಂಡಿದ್ದೆ.
ಹ್ಞೂ, ಏನು ರೇಟ್ ಬಿದ್ದಿತ್ತು?
6300.
ಹ್ಞೂ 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 6300. ಯಾವಾಗ?
ಇದು ಮಾರ್ಚಿಂದೆ, ಇದು ಏಪ್ರಿಲ್ಲು, ಮಾರ್ಚು, ಫೆಬ್ರವರಿಲಿ, ಫೆಬ್ರವರಿ 6.
ಫೆಬ್ರವರಿಲಿ 6300.
ಹ್ಞೂ
ಹ್ಞೂ ಹ್ಞೂ ಯಾರೋ ಚೆನ್ನಾಗಿ ಇಟ್ಟವ್ರೆ ಹಂಗಾರೆ. ಗೊತ್ತಿರೋರಾ?
ಹ್ಞೂ ಗೊತ್ತಿರೋದು.
ಗೊತ್ತಿರೋರಾದರೆ ಓಕೆ.
ನಾನು 150 ಇಟ್ಕೊಂಡು
ಇವತ್ತು 8000.
ಇವತ್ತು ಆ ಕಡೆ ನಾನು ಶಿಕಾರಿಪುರ ಸೈಡಲ್ಲಿ ಇದ್ದಿದ್ದು.
ಹ್ಞೂ, ಬಿತ್ತನೆ. ಹ್ಞೂ,
ಈಗ ಶಿಕಾರಿಪುರ ಸೈಡಲ್ಲಿ ಇದ್ದ ಅಲ್ಲಿ 13,000 14,000 ಕ್ವಿಂಟಲ್.
ಅಲ್ಲಿ ಕ್ವಿಂಟಲ್ ಲೆಕ್ಕ, ಇಲ್ಲಿ ಚೀಲ ಲೆಕ್ಕ.
13,000 14,000. ಅಲ್ಲಿ ಹಿಮಾಚಲ್.
ಒಂದು ವರ್ಷ ನಾನು ಹೇಳೋದಷ್ಟೇ ನಿಮಗೇನಂತ ಅಂದರೆ, ಕೈ ಹಾಕಿದ್ದೀರಲ್ಲ, ಹಿಮಾಚಲ್ ಅದು. ಹಿಮಾಚಲ್ಲು ಇಳುವರಿ ಕಡಿಮೆ, ಬಟ್ ಮೇಂಟೆನೆನ್ಸ್ ಅಷ್ಟು ರಿಗೋಡಿ ಹಂಗೆ ಬರಲ್ಲ.
ಹಾಂ ಹಾಂ ಹಾಂ
ಒಣಶುಂಠಿಗೆ ಹೋಗುತ್ತೆ ಜಾಸ್ತಿ.
ಹಾಂ ಅವ್ರು ಅದಕ್ಕೋಸ್ಕರನೇ ಬೆಳೀತಾರೆ. ಮತ್ತು ಅವ್ರದ್ದು ಬೆಡ್ಡು ಮಾಡೋ ಪದ್ಧತಿನೇ ಬೇರೆ ಅವ್ರದ್ದು.
ಎಲ್ಲ ಟ್ರಂಚ್ ಹೊಡ್ಸಿರ್ತಾರೆ.
ಪೂರ್ತಿ ಟ್ರಂಚು, ಹೈಟ್ ಬೆಡ್ಡು,
ಹ್ಞೂ ಹ್ಞೂ
ಅವ್ರ ಸಿಸ್ಟಮೇ ಬೇರೆ ಥರ ಮಾಡಿರ್ತಾರೆ. ಇದು ವೈಟ್ ರಿಗೋಡಿ.
ಹ್ಞೂ ಹ್ಞೂ.